ಸಂವಿಧಾನವನ್ನ ಬದಲಾಯಿಸಬೇಕು ಅಂತ ಹೊರಟಿದಾರಲ್ಲ, ಇದು ಸಮಾನತೆ ಮತ್ತೆ ಸಂಸ್ಕೃತಿ ಇರ್ತಕ್ಕಂಥ ದೇಶ, ಬಹುತ್ವ ದೇಶ ಇದು. ಬಹುತ್ವ ದೇಶದಲ್ಲಿ ಕಡಿಮೆ ಪರ್ಸೆಂಟೇಜ್ ಇರ್ತಕ್ಕಂಥ ಅವರ ಸಮಾನತೆಯನ್ನ ಮುಡಿಸ್ಕೊಳ್ಳೋದಕ್ಕೋಸ್ಕರವಾಗಿ ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ಹೊರಟಿರೋದು ಎಷ್ಟರ ಮಟ್ಟಿಗೆ ಸರಿ ಇದೆ? ಆ ಜನರ ಅವರ ಒಂದು ಹೇಳಿಕೆಯನ್ನು ತಗೊಂಡು ಆ ಸಂವಿಧಾನವನ್ನು ಬದಲಾಯಿಸಕ್ಕೆ ಹೊರಟಿದ್ರೆ ಇಡೀ ನಮ್ಮ ದೇಶದ ಜನ ಬುದ್ಧಿ ಕಲಿಸ್ತಕ್ಕಂಥ ಪಾಠವನ್ನ ಕಲಿಸ್ಬೇಕಾಗತ್ತೆ. ಈ ಸತಿ ಸಹಗಮನ ಪದ್ಧತಿ ಆಗಿರ್ಬೋದು, ಮಹಿಳೆಯರನ್ನ ನಾಲ್ಕು ಗೋಡೆಗಳ ಮಧ್ಯೆ ನಿಲ್ಲಿಸ್ತಕ್ಕಂಥ ಒಂದು ಶಕ್ತಿ ಮನುಸ್ಮೃತಿಯಲ್ಲಿ ಇತ್ತು. ಅದರಿಂದ ನಾಲ್ಕು ಗೋಡೆಗಳಿಂದ ಆಚೆ ಕಡೆ ತಗೊಂಡು ಬಂದು ಸಮಾನತೆಯನ್ನ ಕೊಟ್ಟಿರ್ತಕ್ಕಂಥ ಏನಾದರೂ ಇದ್ದರೆ ಬಾಬಾ ಸಾಹೇಬ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಮಾತ್ರ ಅಂತ ನಾನು ಹೇಳ್ತಾ ಇದ್ದೀನಿ. ಸಂವಿಧಾನ ದಿನಾಚರಣೆ ಅಂದರೆ ನಮಗೆ ಇಡೀ ನಮ್ಮ ದೇಶದ ಹಬ್ಬ ಅಂತ ಅನ್ನಿಸ್ತಾ ಇದೆ ನನಗೆ. ಈಗ ನಾವು ಮನುಷ್ಯರು, ಈಗ ನಮ್ಮ ಭಾರತ ದೇಶದಲ್ಲಿ ಒಂದು ಮಗು ಹುಟ್ಟಿದಾಗಿಂದನೇ ತನ್ನ ಸಂವಿಧಾನದ ಹಕ್ಕುಗಳನ್ನು ಪಡೆದುಕೊಂಡು ಬಂದಿದೆ. ಸಮಾನತೆ ಹಕ್ಕು ಎಲ್ಲರಿಗೂ ಅಷ್ಟೇ. ಸಮಾನತೆ ಹಕ್ಕು ಇಲ್ಲ ಅಂದರೆ ಏನು ಮಾಡಲಿಕ್ಕೆ ಆಗಲ್ಲ. ಫಾರ್ ಎಕ್ಸಾಂಪಲ್, ಮಹಿಳೆಯರಿಗೆ ಓಟ್ ಹಾಕುವ ಹಕ್ಕಿಂದ ಹಿಡಿದು ವಿದ್ಯಾಭ್ಯಾಸದ ಹಕ್ಕಾಗಿರ್ಬೋದು, ಸತಿ ಸಹಗಮನ ಪದ್ಧತಿಯಿಂದ ಮುಕ್ತಿಗೊಳಿಸಿರ್ತಕ್ಕಂಥ ಸಂವಿಧಾನದ ಬಗ್ಗೆ ನಾವು ಮಾತಾಡೋದು ಭಾಳಷ್ಟಿದೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನವನ್ನು ಹುಟ್ಟಿತು ನಮಗೆ. ಅಂದಿನಿಂದ ಇವತ್ತಿನವರೆಗೂ ಒಂದು ರಾಷ್ಟ್ರೀಯ ಹಬ್ಬ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸಂವಿಧಾನ ದಿನವನ್ನು ರಾಷ್ಟ್ರೀಯ ಹಬ್ಬ ಅಂತಲೇ ನಾವು ಘೋಷಣೆ ಮಾಡಿಕೊಂಡು ಪ್ರತಿಯೊಬ್ಬರು ತನ್ನ ಮನಸ್ಸಿನಲ್ಲಿ ಪ್ರತಿದಿನನ ಆಚರಣೆ ಮಾಡ್ಕೊಳ್ತಕ್ಕಂಥ ಹಬ್ಬ ಯಾವುದಾದ್ರೂ ಇದ್ದರೆ ಅದು ಸಂವಿಧಾನ ಮಾತ್ರ. ಸಂವಿಧಾನ ಇಲ್ಲದೆ ಯಾವುದೇ ಕೆಲಸ ಆಗಲ್ಲ. ಒಂದು ಕೋರ್ಟ್ ಆಗ್ಬೋದು, ಒಂದು ಕಚೇರಿ ಆಗ್ಬೋದು, ಒಂದು ಶಾಲೆ ಆಗ್ಬೋದು, ಅಥವಾ ಪ್ರಜಾಪ್ರಭುತ್ವ ಆಗ್ಬೋದು, ರಾಜಕೀಯ ಆಗ್ಬೋದು, ಕೋರ್ಟ್ ಆಗ್ಬೋದು, ಕಚೇರಿ ಆಗ್ಬೋದು, ಪ್ರತಿಯೊಂದು ಅಷ್ಟೇ ಸಂವಿಧಾನದ ನಿಟ್ಟಿನಲ್ಲೇ ನಾವು ಸಿಸ್ಟಮ್ಯಾಟಿಕ್ ಆಗಿ ಶಿಸ್ತುಬದ್ಧವಾಗಿ ನಡೀತಕ್ಕಂಥ ಯಾವುದಾದ್ರೂ ಒಂದು ಇರಬೇಕಾದ್ರೆ ಸಂವಿಧಾನದಿಂದ ಮಾತ್ರ ನಡೀತಾ ಇರೋದು. ಈಗ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಮಾನತೆ ಅಂತ ಏನಾದರೂ ಸಿಗ್ತಾ ಇದೆ ಅಂತಂದ್ರೆ ಸಂವಿಧಾನದಿಂದ ಮಾತ್ರ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕಾರಣಿಗಳಾಗಿರ್ಬೋದು, ಒಂದು ಮಂತ್ರಿ ಸ್ಥಾನ ಆಗಿರ್ಬೋದು, ಒಂದು ಮಹಿಳೆಯರಿಗಾಗಿರ್ಬೋದು, ಎಲ್ಲವೂ ಅಷ್ಟೇನೆ ಒಂದು ಪಡಿತಾ ಇರ್ತಕ್ಕಂಥ ಒಂದು ಯಾವುದಾದ್ರೂ ಒಂದು ಇದೆ ಅಂತಂದ್ರೆ ಸಂವಿಧಾನದಿಂದ ಮಾತ್ರ ನಮಗೆ ಸಿಗ್ತಾ ಇದೆ ಅಂತ ಒಂದು ಘಂಟಾಘೋಷವಾಗಿ ನಾವು ಹೇಳ್ಬೋದು. ಯಾವುದಾದ್ರೂ ಇವಾಗ ಒಂದು ದೇಶದಲ್ಲಿ ಆಗಿರ್ಬೋದು, ಬೇರೆ ದೇಶಗಳಲ್ಲಿ ಸಮಾನತೆ ಅನ್ನೋದೇ ಇರೋದಿಲ್ಲ. ನಮಗೆ ಈ ದೇಶದಲ್ಲಿ ಭಾರತ ಸಂವಿಧಾನ, ಬಾಬಾ ಸಾಹೇಬ್ ambedkar ಅವರು ಬರೆದಿರ್ತಕ್ಕಂಥ ಸಂವಿಧಾನ ಎಲ್ಲ ರೀತಿಯ ಹಕ್ಕುಗಳನ್ನು ನಮಗೆ ಕೊಡ್ತಾ ಬಂದಿದೆ. ಆ ಹಕ್ಕುಗಳಿಂದ ನಾವು ಇವತ್ತು ಮನೆಯಿಂದ ಮಹಿಳೆಯರು ಸಹ ಬಂದು ನಮ್ಮ ಸಮಾನತೆ ಹಕ್ಕುಗಳನ್ನು ನಾವು ಪಡ್ಕೊಳ್ತಾ ಇದ್ದೀವಿ ಅಂತಂದ್ರೆ ನಾವು ಅದಕ್ಕೆ ಸಂವಿಧಾನಕ್ಕೆ ಗೌರವಿಸ್ತಕ್ಕಂಥ ಕೆಲಸವನ್ನ ಬಹುದಿನಗಳಿಂದ ನಾವು ಮಾಡ್ತಾನೆ ಇದ್ದೀವಿ. ಮುಂದಕ್ಕೂ ಸಹ ಆ ಸಂವಿಧಾನದಿಂದ ಮಾತ್ರ ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಈಗ ಏನು ಮನುಸ್ಮೃತಿಯನ್ನ ಆ, ಆ, ನಾವು ನಿಟ್ಟಿನಲ್ಲಿ ತಗೊಳ್ತಾ ಹೋಗ್ಬೇಕಾದ್ರೆ ಆ ಮನುಸ್ಮೃತಿನಲ್ಲಿ ಸತಿ ಸಹಗಮನ ಪದ್ಧತಿ ಎಲ್ಲ ಇತ್ತು. ಮಹಿಳೆಯರನ್ನ ದ ಬ- ಗಂಡ ಸತ್ತ ಮೇಲೆ ಮಹಿಳೆಯರನ್ನ ಆ ಒಂದು ದಹನ ಮಾಡ್ತಾ ಇದ್ರು. ಅಂತಹ ಒಂದು ಆ, ನಿಟ್ಟನ್ನ ಆ, ಆ, ನಿರ್ನಾಂಶ ಮಾಡ್ತಕ್ಕಂಥ ಆ ಶಕ್ತಿ ಸಂವಿಧಾನಕ್ಕೆ ಮಾತ್ರ ಬಂದಿದೆ. ಆ ಸಂವಿಧಾನದಿಂದ ಮಹಿಳೆಯರಿಗೆ ಎಷ್ಟೊಂದು ಸಮಾನತೆ ಸಿಗ್ತಾ ಅಂದ್ರೆ ಪುರುಷರಷ್ಟೇ ಸಮಾನರು ಮಹಿಳೆಯರು ಅನ್ನೋದನ್ನ ನಿಟ್ಟಿನಲ್ಲಿ ನಾವು ಜ- ಆ, ಘಂಟಾಘೋಷವಾಗಿ ಹೇಳ್ತಕ್ಕಂಥ ಒಂದು ಶಕ್ತಿ ಅಂತ ಇದ್ರೆ ಅದು ಸಂವಿಧಾನ ಮಟ್ಟಿಗೆ. ಸಂವಿಧಾನದ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆನೆ. ಪೀಠಿಕೆಗಳಾಗಿರ್ಬೋದು, ನಿಬಂಧನೆಗಳಾಗಿರ್ಬೋದು, ಮತ್ತೆ ಹಕ್ಕುಗಳಾಗಿರ್ಬೋದು, ನಮಗೆ ವಿದ್ಯಾಭ್ಯಾಸದ ಹಕ್ಕಾಗಿರ್ಬೋದು, ಇವತ್ತು ಮಹಿಳೆಯರಾಗಿರ್ಬೋದು, ಮಹಿಳೆಯರು ಎಲ್ಲ ಫೀಲ್ಡಲ್ಲೂ ಬರ್ತಾ ಇದ್ದಾರೆ. ಈಗ ಈಗ ಅಹ್, ಕೆಳಗಡೆಯಿಂದ ಹಿಡಿದು ನಮ್ಮ ವಿಮಾನಯಾನ ಆಗಿರ್ಬೋದು, ಅಂತರಿಕ್ಷ ಯಾನದಲ್ಲೂ ಸಹ ಮಹಿಳೆಯರಿಗೆ ಹಕ್ಕುಗಳನ್ನು ಪಟ್ಟಿ ಕೊಟ್ಟಿರೋದು ಮತ್ತೆ ಪಡ್ಕೊಂಡಿರತಕ್ಕಂಥ ಹಕ್ಕನ್ನು ನಾವು ಪಡೆದಿದ್ದೀವಿ ಅಂದರೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಮಾತ್ರ ಅಂತ ನಾವು ಘಂಟಾಘೋಷವಾಗಿ ಹೇಳ್ಬೋದು. ಈಗ ಮೊನ್ನೆ ಅಷ್ಟೇ ನಾನು ಕೇಳ್ಪಟ್ಟೆ ಆ ವಿಷಯಗಳನ್ನು. ಸ್ವಾಮೀಜಿಗಳು ತಮ್ಮ ರಕ್ಷಣೆಗೋಸ್ಕರ ತಮ್ಮ ರಕ್ಷಣೆಗೋಸ್ಕರ ಸಂವಿಧಾನವನ್ನ ಬದಲಾಯಿಸಬೇಕು ಅಂತ ಹೊರಟಿದಾರಲ್ಲ, ಇದು ಸಮಾನತೆ ಮತ್ತೆ ಸಂಸ್ಕೃತಿ ಇರ್ತಕ್ಕಂಥ ದೇಶ, ಬಹುತ್ವ ದೇಶ ಇದು. ಬಹುತ್ವ ದೇಶದಲ್ಲಿ ಕಡಿಮೆ ಪರ್ಸೆಂಟೇಜ್ ಇರ್ತಕ್ಕಂಥ ಅವರ ಸಮಾನತೆಯನ್ನ ಮೂಡಿಸ್ಕೊಳ್ಳೋದಕ್ಕೋಸ್ಕರವಾಗಿ ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ಹೊರಟಿರೋದು ಎಷ್ಟರ ಮಟ್ಟಿಗೆ ಸರಿ ಇದೆ? ಆ ಜನರ ಅವರ ಒಂದು ಹೇಳಿಕೆಯನ್ನು ತಗೊಂಡು ಆ ಸಂವಿಧಾನವನ್ನು ಬದಲಾಯಿಸಕ್ಕೆ ಹೊರಟಿದ್ರೆ ಇಡೀ ನಮ್ಮ ದೇಶದ ಜನ ಬುದ್ಧಿ ಕಲಿಸ್ತಕ್ಕಂಥ ಪಾಠವನ್ನ ಕಲಿಸ್ಬೇಕಾಗತ್ತೆ. ಈ ಸತಿ ಸಹಗಮನ ಪದ್ಧತಿ ಆಗಿರ್ಬೋದು, ಮಹಿಳೆಯರನ್ನ ನಾಲ್ಕು ಗೋಡೆಗಳ ಮಧ್ಯೆ ನಿಲ್ಲಿಸ್ತಕ್ಕಂಥ ಒಂದು ಶಕ್ತಿ ಮನುಸ್ಮೃತಿಯಲ್ಲಿ ಇತ್ತು. ಅದರಿಂದ ನಾಲ್ಕು ಗೋಡೆಗಳಿಂದ ಆಚೆ ಕಡೆ ತಗೊಂಡು ಬಂದು ಸಮಾನತೆಯನ್ನ ಕೊಟ್ಟಿರ್ತಕ್ಕಂಥ ಏನಾದರೂ ಇದ್ದರೆ ಬಾಬಾ ಸಾಹೇಬ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಮಾತ್ರ ಅಂತ ನಾನು ಹೇಳ್ತಾ ಇದ್ದೀನಿ.